ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel K S Exam Preparation Warriors YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯದಂಥ ಸ್ವಾಗತ. ಸೊ ಹೊರಗಡೆ ಮಳೆ ಬರ್ತಾ ಇದೆ. ಖಂಡಿತ ಆ ಮಳೆಯ ಒಂದು ಶಬ್ದ ನಮ್ಮ ಒಂದು ಕ್ಲಾಸ್ಗೆ ಒಂದು ಇನ್ಸ್ಪಿರೇಷನ್ ಅಂತ ಅಂದ್ಕೊಳ್ಳೋಣ. ಖಂಡಿತ ಆ ಒಂದು ಮಳೆಯ ಶಬ್ದದಲ್ಲೇ ಕ್ಲಾಸ್ ಕೇಳ್ತಾ ಹೋದರೆ ಒಂದು ಕಾನ್ಸಂಟ್ರೇಷನ್ ಮೈಂಡ್ ಸಹ ಬೆಳೆಯುತ್ತೆ. ಆ ಮಳೆಯ ಸೌಂಡು ನಮಗೆ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ, ಓಕೆ, ಒನ್ಸ್ ಅಗೇನ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿಯ ಆರನೇ ವಿಡಿಯೋನ ಇವತ್ತು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಓಕೆ, ಖಂಡಿತ ಈ ಒಂದು ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆ ಎಲ್ಲ ಇಲಾಖೆಯ ಎಲ್ಲ ಒಂದು ಉದ್ಯೋಗಗಳ ಎಲ್ಲ ಒಂದು ನೇಮಕಾತಿಗಳ ಒಂದು ಇಂಪಾರ್ಟೆಂಟ್ ಪೇಪರೇ ಜನರಲ್ ನಾಲೆಡ್ಜ್ ಅಥವಾ ಸಾಮಾನ್ಯ ಜ್ಞಾನ ಪತ್ರಿಕೆ ಅಂತ ಕರಿತೀವಿ. ಖಂಡಿತ ಆ ಪೇಪರಲ್ಲಿ ಬರುವಂಥ ಎಲ್ಲ ಪ್ರಶ್ನೋತ್ತರಗಳ ಸರಣಿಗಳು ಪ್ರಶ್ನೋತ್ತರಗಳು ತುಂಬ ಯೂಸ್ಫುಲ್ಲಾಗಿ ನಾವು ಕಲೀಲೇಬೇಕಾಗುತ್ತೆ. ಸೊ ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಜಿ ಕೆ ಸೀರೀಸ್ನ ಕೊಡ್ತಾ ಇದ್ದೀನಿ. ಸೊ ಒಂದರಿಂದ ಐದು ಸೀರೀಸ್ ಕೊಟ್ಟಿದ್ದೀನಿ, ಆರನೇ ಸೀರೀಸ್ ಇದು. ಖಂಡಿತ ಎಲ್ಲ ಒಂದು ಸೀರೀಸಲ್ಲಿ ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳಿರ್ತವೆ. ಖಂಡಿತ ಎಲ್ಲ ಯೂಸ್ಫುಲ್ ಪ್ರಶ್ನೆಗಳು, ತುಂಬ ರಿಪೀಟೆಡ್ ಕ್ವಶನ್ಸ್ಗಳು ಇರ್ತವೆ, ತುಂಬ ಇಂಟರ್ಲಿಂಕ್ ಇರ್ತವೆ. ಖಂಡಿತ ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಏನಾದರೂ ಈ ಕ್ಲಾಸ್ ಬಗ್ಗೆ ಹೇಳ್ಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಜಿ ಕೆ ಸೀರೀಸ್ನ ಆರನೇ ಸರಣಿಯನ್ನು ನಾವು ಸ್ಟಾರ್ಟ್ ಮಾಡೋಣ. ಆರನೇ ವೀಡಿಯೋ ಇದು. ಓಕೆ, ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳು ಡಿಸ್ಕಸ್ ಮಾಡ್ತಾ ಹೋಗೋಣ. Once again all of you welcome. So G K series ಆರನೇ ವಿಡಿಯೋ. ಸೊ ಭಾರತದೊಂದಿಗೆ ವ್ಯಾಪಾರ ಆರಂಭಿಸಿದ ಪ್ರಥಮ ಯುರೋಪಿಯನ್ನರು. ಸೊ ನೋಡಿ, ಯುರೋಪಿಯನ್ನರ ಆಗಮನ ನಮ್ಮ ದೇಶದಲ್ಲಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಅದು. ಸೊ ಈ ಪೋರ್ಚುಗೀಸರು, ಫ್ರೆಂಚರು, ಡಚ್ರು, ಬ್ರಿಟಿಷರು, ಹೀಗೆ ಅವರ ಒಂದು ಹಿಸ್ಟ್ರಿ ನಾವು ತಿಳ್ಕೊಬೇಕಾಗುತ್ತೆ. ಸೊ ಪೋರ್ಚುಗೀಸರು ಫಸ್ಟ್ ಬರ್ತಾರೆ, ಯುರೋಪಿಯನ್ನರಲ್ಲೇ ಫಸ್ಟ್ ಬರೋದು ಪೋರ್ಚುಗೀಸರು. ಓಕೆ, ಕೊನೆಯಲ್ಲಿ ಯಾರು ಹೋಗ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ಓಕೆ, ಸೊ ಪೋರ್ಚುಗೀಸರ ಬಗ್ಗೆ, ಈ ಒಂದು ಅವ್ರ ವ್ಯಾಪಾರ ಮಳಿಗೆಗಳ ಬಗ್ಗೆ ಆಲ್ಮೋಸ್ಟ್ ಅಲ್ಲೆಲ್ಲ ಎಕ್ಸಾಂಪಲ್ ಕೇಳ್ತಾನೆ. ಸೊ ಹಾಗೆಯೇ ಬ್ರಿಟಿಷರ ಒಂದು ವಸಾಹತುಗಳ ಬಗ್ಗೆ, ಬ್ರಿಟಿಷರ ಒಂದು ಕೋಟೆಗಳ ಬಗ್ಗೆ, ಬ್ರಿಟಿಷರ ಮಳಿಗೆಗಳ ಬಗ್ಗೆ, ಅವ್ರು ಯಾರ ಹತ್ರ ಪರ್ಮಿಷನ್ ತೊಗೊತಾರೆ ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಥರ ಬೇರೆ ಬೇರೆ ಎಲ್ಲ ಎಕ್ಸಾಮಲ್ಲಿ ಕೇಳಿದರೆ ನನ್ನ ಕ್ಲಾಸ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನಾನು ಹೇಳಿದ್ದೀನಿ. ಸೊ ಇಲ್ಲಿ ಬರೋದೇನು, ಭಾರತದೊಂದು ವ್ಯಾಪಾರ ಆರಂಭಿಸಿದ ಪ್ರಥಮ ಯುರೋಪಿಯನ್ ಅಂದರೆ ಅದು ಪೋರ್ಚುಗೀಸರು. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆ, ತುಂಬ ಸಿಂಪಲ್ ಪ್ರಶ್ನೆ ಇದು. ಸಿಪಾಯಿ ದಂಗೆಗೆ ಕಾರಣವು ತಕ್ಷಣದ ಪ್ರಚೋದನೆ. ಸೊ ಎಲ್ಲರಿಗೂ ಗೊತ್ತಾಗಿದೆ ಇದು. ಸೊ ಅವರು ಬಳಸಿದಂತಹ, ಸಿಪಾಯಿಗಳು ಬಳಸಿದಂತಹ ಕಾಡು ತೋಪುಗಳಿಗೆ ಹಸುವಿನ ಮಾಂಸ ಲೇಪಿಸಿದ್ರು ಅನ್ನೋ ಒಂದು ವದಂತಿ ಎದ್ದೇಳುತ್ತೆ. ಹಾಗಾಗಿ ಸಿಪಾಯಿ ದಂಗೆ ಏನಾಗುತ್ತೆ, ಸ್ಟಾರ್ಟ್ ಆಗುತ್ತೆ. ಇದು ಫಸ್ಟ್ ತತ್ಕ್ಷಣ ಕಾರಣ ಇದೆ. ಸೊ ಮೂರನೇ ಪ್ರಶ್ನೆ, ಸೊ ಇದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಗಾಂಧೀಜಿ ಏನು ಮಾಡ್ತಾರೆ, ದಾಂಡಿ ಯಾತ್ರೆಯನ್ನು ಆರಂಭಿಸ್ತಾರೆ. ಎಲ್ಲಿಂದ? ಸಾಬರಮತಿ ಆಶ್ರಮದಿಂದ. ಖಂಡಿತ ಎಷ್ಟು ಜನ ಹೋಗ್ತಾರೆ ಅಂತ ತಿಳ್ಕೊಳ್ಳಿ, ಕಾಮೆಂಟ್ ಮಾಡಿ ನನಗೆ. ಹಾಗೆಯೇ ಕರ್ನಾಟಕದಲ್ಲೂ ಸಹ ಈ ಒಂದು ಉಪ್ಪಿನ ಸತ್ಯಾಗ್ರಹದ ಒಂದು ಅಂಗವಾಗಿ ಕರ್ನಾಟಕದಲ್ಲೂ ಸಹ ಒಬ್ಬ ಲೀಡರ್ಶಿಪ್ ತಗೊತಾರೆ, ಯಾರು ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಗಾಂಧೀಜಿ ದಂಡಯಾತ್ರೆ ಆರಂಭಿಸಿದ್ದು ಖಂಡಿತ ಉಪ್ಪಿನ ಮೇಲೆ ಹೇರಲಾದ ತೆರಿಗೆಯ ವಿರುದ್ಧ. ಓಕೆ, ಈ ಸಾವಿರದ ಒಂಬೈನೂರ ಮೂವತ್ತು ಅನ್ನೋ ಒಂದು ಇಸ್ವಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ಯಾಕೆ ಇಂಪಾರ್ಟೆಂಟ್ ಅನ್ನೋದು ಸಹ ನನಗೆ ಕಮೆಂಟ್ ಮಾಡಿ. ಓಕೆ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಗಾಂಧೀಜಿ ದಂಡಯಾತ್ರೆ ಆರಂಭಿಸ್ತಾರೆ ಉಪ್ಪಿನ ಮೇಲಿನ ಉಪ್ಪಿನ ಮೇಲೆ ಹೇರಲಾದ ತೆರಿಗೆಯ ವಿರುದ್ಧ.
So Champaran Champaran related to person related ಆಗಿದೆ, ಇದು ವೆರಿ ಇಂಪಾರ್ಟೆಂಟು. ಸೊ ಅವ್ರು ರಾಷ್ಟ್ರಪತಿಗಳು ಸಹ ಆಗಿದ್ದರು. ಅವರು ಯಾರನ್ನು ಕಮೆಂಟ್ ಮಾಡಿ. ಸೊ ಗಾಂಧೀಜಿಯವರು ಆ ಚಂಪಾರಣ್ ಚಳವಳಿ ನಡೆಸ್ತಾರೆ. ಖಂಡಿತ ಅದು ನೀಲಿ ಬೆಳೆಗಾರರ ಒಂದು ರಕ್ಷಣೆ ಬಗ್ಗೆ. ಸೊ ನೀಲಿ ಬೆಳೆಗಾರರ, ಇಂಡಿಗೋ ಬೆಳೆಗಾರರ ರಕ್ಷಣೆ ಬಗ್ಗೆ ಗಾಂಧೀಜಿಯವರು ಚಂಪಾರಣ್ ಚಳವಳಿಯನ್ನು ನಡೆಸ್ತಾರೆ. ಅವ್ರ ಜೊತೆ ಇನ್ನೊಬ್ಬರು ಲೀಡರ್ ಇದ್ದರು, ಅವ್ರು ಯಾರನ್ನ ಕಮೆಂಟ್ ಮಾಡಿ. ಹೇಳಿದ್ಮೇಲೆ ಅವ್ರು ರಾಷ್ಟ್ರಪತಿಗಳು ಸಹ ಆಗಿದ್ದರು. ಜೊತೆಗೆ ಆ ನೀಲಿ ಬೆಳೆಗಾರರ ಬಗ್ಗೆ ಒಂದು ಬುಕ್ಕನ್ನು ಬರೀತೀವಿ, ನೀಲ್ ದರ್ಪಣ್ ಅಂತೇಳಿ, ಅದನ್ನು ಯಾರು ಬರೆದ್ರು ಅನ್ನೋದನ್ನು ಕಮೆಂಟ್ ಮಾಡಿ. ಇವೆಲ್ಲ ರೀತಿಯ ಪ್ರಶ್ನೆಗಳೆಲ್ಲ ಎಕ್ಸಾಮಲ್ಲಿ ಬಂದಿದ್ದಾವೆ, ಅದನ್ನು ಸಹ ಕಮೆಂಟ್ ಮಾಡಿ. ಓಕೆ, ನೀಲಿ ಅಂದರೆ ಇಂಡಿಗೋ ಬೆಳೆಗಾರರ ರಕ್ಷಣೆಗೋಸ್ಕರ ಚಂಪಾರಣ್ ಚಳವಳಿ ನಡೆಸ್ತಾರೆ. So Cripps mission. So Cripps mission ಬಗ್ಗೆ ಒಂದು ಕಳೆದ ಎಲ್ಲ ಎಕ್ಸಾಮಲ್ಲಿ ಬಂದಿದೆ ಆಲ್ಮೋಸ್ಟ್, ಅದು ಕಳೆದ ಒಂದು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಸಹ ಬಂದಿದೆ. ಸೊ ಅದನ್ನು ಗಾಂಧೀಜಿಯವರು ಹೇಳ್ತಾರೆ ಈ ಮಾತನ್ನು. ಏನಂದರೆ ಕ್ರಿಪ್ಸ್ ಮಿಷನ್ ಏನು ಹೇಳುತ್ತೆ, ನಿಮಗೆ ಒಂದು ಡೊಮಿನಿಯನ್ ಸ್ಟೇಟಸನ್ನು ಕೊಡ್ತೀವಿ ಅಂತ ಹೇಳುತ್ತಲ್ವ. ಸೊ ಅದು ಏನಪ್ಪ ಅಂದರೆ ದಿವಾಳಿ ಎದ್ದ ಬ್ಯಾಂಕ್ ಒಂದರ ಮುಂದಿನ ದಿನಾಂಕ ಚೆಕ್ ಅಂತೇಳಿ ಗಾಂಧೀಜಿಯವರು ಹೇಳ್ತಾರೆ. ಸೊ ಯಾರು ಹೇಳ್ತಾರೆ ಅಂತ ಹಲವಾರು ಹಲವಾರು ಎಕ್ಸಾಮಲ್ಲಿ ಬೇರೆ ಬೇರೆ ಥರ ಎಲ್ಲ ಕೇಳಿದಾನೆ. ಸೊ ಅದು ಮಹಾತ್ಮ ಗಾಂಧೀಜಿ. ಓಕೆ, ನೆಕ್ಸ್ಟು ಸಾವಿರದ ಒಂಬೈನೂರ ಹದಿನಾರರ ಲಕ್ನೋ ಕಾಂಗ್ರೆಸ್ ಅಧಿವೇಶನ ಸಂಬಂಧಿಸಿದೆ. ಸೊ ಅದು ಸಾಕಷ್ಟು ರಿಪೀಟೆಡ್ ಆಗಿದೆ. ಸಾವಿರದ ಒಂಬೈನೂರ ಹದಿನಾರರ ಲಕ್ನೋ ಕಾಂಗ್ರೆಸ್ ಅಧಿವೇಶನ ಸಂಬಂಧಪಟ್ಟಿರೋದು ಮುಸ್ಲಿಮರಿಗೆ ಪ್ರತ್ಯೇಕ ಮತದಾರರ ರಿಯಾಯಿತಿ ನೀಡಲು ಕಾಂಗ್ರೆಸ್ ಏನು ಮಾಡುತ್ತೆ, ಸಮ್ಮತಿಯನ್ನು ಕೊಡುತ್ತೆ. ಸೊ ಹದಿನ ಏಳನೇ ಪ್ರಶ್ನೆ ಸಂವಿಧಾನದ ಬಗ್ಗೆ ಇದೆ. ನಮ್ಮ ಸಂವಿಧಾನದಲ್ಲಿ ನಾವು ಕೆಲವು ವರ್ಡ್ಗಳನ್ನು ಅಳವಡಿಸ್ಕೊಂಡಿದ್ವಿ: ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ. ಸೊ ಯಾವುದರ ಪ್ರೇರಣೆ? ಖಂಡಿತ ಇದು ಫ್ರೆಂಚ್ ಕ್ರಾಂತಿಯ ಪ್ರೇರಣೆ. ಓಕೆ, ಸೊ ಎಂಟನೇ ಪ್ರಶ್ನೆ, ರವೀಂದ್ರನಾಥ್ ಟ್ಯಾಗೋರ್ ತಮ್ಮ ಬಿರುದನ್ನು ಬ್ರಿಟಿಷರಿಗೆ ವಾಪಸ್ ಮಾಡ್ತಾರೆ, ಯಾವ ಕಾರಣಕ್ಕೆ? ಸೊ ಯಾವ ಕಾರಣಕ್ಕೆ ಅಂದರೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆದಾಗ ತಮ್ಮ ಬಿರುದನ್ನು ಅವರು ವಾಪಸ್ ಮಾಡ್ತಾರೆ. ಯಾವ ಬಿರುದನ್ನು ವಾಪಸ್ ಮಾಡ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ಓಕೆ, ಒಂಬತ್ತನೇ ಪ್ರಶ್ನೆ, ಪಶ್ಚಿಮ ಬಂಗಾಳದ ಭಕ್ತಿ ಪಂಥದ ಹರಿಕಾರರು ಯಾರು? ಚೈತನ್ಯ ಮಹಾಪ್ರಭುಗಳು. ಇವರು ಪಶ್ಚಿಮ ಬಂಗಾಳಕ್ಕೆ ರಿಲೇಟೆಡ್ ಆಗಿದ್ದಾರೆ, ಚೈತನ್ಯ ಮಹಾಪ್ರಭುಗಳು. ಇವರು ಭಕ್ತಿ ಪಂಥದ ಪಶ್ಚಿಮ ಬಂಗಾಳದ ಹರಿಕಾರರು. ಹತ್ತನೇ ಪ್ರಶ್ನೆ, ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ಸಂದರ್ಭದಲ್ಲಿ ಬ್ರಿಟನ್ನಿನ ಪ್ರಧಾನಿ ಯಾರಾಗಿದ್ದರು? ಖಂಡಿತ ಅಟ್ಲಿ ಆಗ್ತಾರೆ, ಕ್ಲೆಮೆಂಟ್ ಅಟ್ಲಿನೇ. ನಮ್ಮ ಇಂಡಿಯಾಕ್ಕೆ ಇಂಡಿಪೆಂಡೆಂಟ್ ಆದಾಗ ಲಂಡನ್ನಲ್ಲಿ ಇವರೇ ಪ್ರಧಾನಿಯಾಗಿದ್ದರು, Lord Clement Attlee. Okay, so Sufi ಪಂಥ ಹುಟ್ಟಿದ್ದು ಖಂಡಿತ ಇಸ್ಲಾಂ ಧರ್ಮದಲ್ಲೇ ಈ ಸೂಫಿ ಪಂಥ ಅನ್ನೋದು ಹುಟ್ಕೊಳ್ಳುತ್ತೆ. ಹನ್ನೆರಡನೇ ಪ್ರಶ್ನೆ, ಭಾರತದಲ್ಲಿ ಮೂರ್ತಿ ಪೂಜೆ ಪ್ರಾರಂಭವಾದದ್ದು ಭಾರತದಲ್ಲಿ ಎಸ್ಪೆಷಲಿ ಗುಪ್ತರ ಕಾಲದಲ್ಲಿ ಮೂರ್ತಿ ಪೂಜೆ ಪ್ರಾರಂಭವಾಗುತ್ತೆ. ಓಕೆ, ಬೆಲೆ ನಿಯಂತ್ರಣ ಪದ್ಧತಿಯನ್ನು ಜಾರಿಗೆ ತಂದಂಥ ಮುಸ್ಲಿಂ ದೊರೆ ಖಂಡಿತ ಅಲ್ಲಾವುದ್ದೀನ್ ಖಿಲ್ಜಿ ಬೆಲೆ ನಿಯಂತ್ರಣ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಅವನೊಂದು ಚಾರ್ಟ್ ಸಹ ಮಾಡ್ತಾನೆ. ಆ ಚಾರ್ಟಲ್ಲಿ ಏನೇನಿತ್ತು ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಓಕೆ, ಬೆಲೆ ನಿಯಂತ್ರಣ ಪದ್ಧತಿ ಜಾರಿಗೆ ತಂದ ಮುಸ್ಲಿಂ ದೊರೆ ಅಲ್ಲಾವುದ್ದೀನ್ ಖಿಲ್ಜಿ. ಹದಿನಾಲ್ಕನೇ ಪ್ರಶ್ನೆ, ಮಧ್ಯಕಾಲೀನ ಭಾರತದಲ್ಲಿ ರಾಜರಿಗೆ ಆದಾಯವು ಮುಖ್ಯವಾಗಿ ಇದರಿಂದ ಬರುತ್ತಿತ್ತು. ಸೊ ಆಲ್ಮೋಸ್ಟ್ ಅಲ್ಲಿ ಯಾವ ಒಂದು ಆಧುನಿಕ ಭಾರತ ಇರ್ಬೋದು, ಯಾವುದೇ ಭಾರತ ಇರ್ಬೋದು, ಎಲ್ಲರಿಗೂ ಒಂದು ರಾಜರಿಗೆ ಆಗಲಿ ಅಥವಾ ಬೇರೆ ಇನ್ಯಾವ ವಸಾಹತುಶಾಹಿಗಳಿಗಾಗಲಿ ಬರ್ತಿದ್ದು ಖಂಡಿತ ಭೂ ಕಂದಾಯದಿಂದಲೇ ಅವ್ರಿಗೊಂದು ಮುಖ್ಯವಾಗಿ ಬರ್ತಿದ್ದ ಆದಾಯ ಆಗಿತ್ತು.
ಸೊ ಮನ್ಸಬ್ದಾರ್ ಬಗ್ಗೆ ಹಲವಾರು ಎಕ್ಸಾಮ್ ಬೇರೆ ಬೇರೆ ಥರ ಎಲ್ಲ ಕೇಳಿದ್ದಾನೆ. ಮನ್ಸಬ್ದಾರರು ಏನೆಲ್ಲ ಭೂ ಮಾಲೀಕರು ಮತ್ತು ಜಮೀನ್ದಾರನ ಮನ್ಸಬ್ದಾರರು ಅಂತ ಕರಿತೀವಿ. ಸೊ ಪದ ಸ್ವಲ್ಪ ಡಿಫ್ರೆಂಟ್ ಇದೆ ಮನ್ಸಬ್ದಾರರಿಗೂ ಜಮೀನ್ದಾರರಿಗೂ. ಅದೇನಂತ ನಾನು U P S C question paper solve ಮಾಡುವಾಗ ಹೇಳಿದ್ದೀನಿ, ಸ್ವಲ್ಪ ಅದನ್ನು ನೀವು ನೋಡ್ಕೊಳ್ಳಿ. ಓಕೆ, ಹದಿನಾರನೇ ಪ್ರಶ್ನೆ, ಗಾಂಧೀಜಿ ಬರುವ ಮೊದಲು ಸ್ವತಂತ್ರ ಹೋರಾಟದಲ್ಲಿ ಈ ಒಂದು ತೀವ್ರಗಾಮಿಗಳ ಧುರೀಣ ಧುರೀಣಿತ್ವ ನೀಡಿದವರು ಯಾರು ಅಂದರೆ, ತೀವ್ರಗಾಮಿಗಳ ಒಂದು ಲೀಡರ್ಶಿಪ್ ತಗೊಂಡಿದ್ದು ಯಾರಂದರೆ ಗಾಂಧೀಜಿ ಬರೋಕ್ಕಿಂತ ಮುಂಚೆ ಅವರೇ ಬಾಲ ಗಂಗಾಧರ್ ತಿಲಕ್ ಅವರು. ಹದಿನೇಳನೇ ಪ್ರಶ್ನೆ, ಭಾರತದಲ್ಲಿ ಫ್ರೆಂಚರ ಆಧಿಪತ್ಯ ಕೊನೆಗೊಂಡದ್ದು ಯಾವ ಯುದ್ಧದ ಮೂಲಕ? ಖಂಡಿತ ವಾಂಡಿವಾಶ್ ಯುದ್ಧದ ಮೂಲಕ ಫ್ರೆಂಚರ ಆಧಿಪತ್ಯ ಭಾರತದಲ್ಲಿ ಏನಾಗುತ್ತೆ, ಕೊನೆಗೊಳ್ಳುತ್ತೆ. ಸೊ ಇದು ಎಷ್ಟನೇ ಇಸ್ವಿಲಿ ನಡೀತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಹದಿನೆಂಟನೇ ಪ್ರಶ್ನೆ, ಶಂಕರಾಚಾರ್ಯರು ಖಂಡಿತ ಪ್ರತಿಪಾದಿಸಿದ್ದು ಯಾವುದು? ಅದ್ವೈತ. ಮಧ್ವಾಚಾರ್ಯರು ಹಾಗೆ ರಾಮಾನುಜಾಚಾರ್ಯರು ಹಾಗೆಯೇ ಅವರ ಒಂದು ಸಿದ್ಧಾಂತಗಳು ಯಾವ ಅನ್ನೋದನ್ನು ಕಾಮೆಂಟ್ ಮಾಡಿ. ವಲ್ಲಭಾಚಾರ್ಯರು ಸಹ ಕಾಮೆಂಟ್ ಮಾಡಿ. ಓಕೆ, ಸೂರ್ಯನಿಗೆ ಹತ್ತಿರ ಇರುವ ಗ್ರಹಗಳು ಯಾವುವು? ಖಂಡಿತ ಬುಧ ಹಾಗೂ ಶುಕ್ರ ಗ್ರಹಗಳು. ಇವನು ಯಾವ ಥರ ಗ್ರಹಗಳು ಅಂತ ಕರೀತಾರೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಇಪ್ಪತ್ತನೇ ಪ್ರಶ್ನೆ, ಮೆಕ್ಕಲು ಮಣ್ಣು, ಈ ಮಣ್ಣಿನಲ್ಲಿ ಬೆಳೆಯುವ ಹಾಗೂ ನೂರೈವತ್ತು ಸೆಂಟಿಮೀಟರ್ ಬೇಕಾಗುವ ಮಳೆ ಯಾವ ಬೆಳೆಗೆ ಅಂತ ಕೇಳಿದ್ದಾನೆ. ಖಂಡಿತ ಭತ್ತಕ್ಕೆ. ಮೆಕ್ಕಲು ಮಣ್ಣಿನಲ್ಲೇ ಬೆಳೆಯೋದು. ಸೊ ಅದಕ್ಕೆ ಒಂದು ಫಿಫ್ಟಿ ಸೆಂಟಿಮೀಟರ್ ರೈನ್ಫಾಲ್ ಡೇಟಾ ಬೇಕು. ಸೊ ಆ ಒಂದು ಬೆಳೆ ಯಾವುದಂದರೆ ಅಕ್ಕಿ ಅಥವಾ ಭತ್ತ. ಓಕೆ, ಇಪ್ಪತ್ತೊಂದನೇ ಪ್ರಶ್ನೆ, ವಿನಾಶದ ಅಂಚಿನ ಸಿಂಹಗಳು ಮುಖ್ಯವಾಗಿ ಕಂಡುಬರುವುದು ಎಸ್ಪೆಷಲಿ ಏಷ್ಯನ್ ಏಷ್ಯನ್ ಲಯಾಟಿಕ್ ಸಿಂಹ, ಏಷ್ಯಾಟಿಕ್ ಲಯನ್ ಅಂತ ಕರಿತೀವಿ. ಭಾರತದಲ್ಲಿ ಕಂಡುಬರೋದು ಎಸ್ಪೆಷಲಿ ಗುಜರಾತ್ನಲ್ಲಿ. ಪರ್ಟಿಕ್ಯುಲರ್ ಪ್ಲೇಸ್ ಇದೆ, ಆ ಪ್ಲೇಸ್ ಯಾವುದು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇಪ್ಪತ್ತೆರಡನೇ ಪ್ರಶ್ನೆ, ಯಾವ ನದಿ ಯೋಜನೆ ಒಂದಕ್ಕಿಂತ ಹೆಚ್ಚು ರಾಜ್ಯಗಳಿಂದ ನಿರ್ಮಿಸಲ್ಪಡುತ್ತೆ? ಸೊ ಆಲ್ಮೋಸ್ಟ್ ನದಿ ಯೋಜನೆಗಳಲ್ಲಿ ಎಸ್ಪೆಷಲಿ ತುಂಗಭದ್ರಾ ಮಾತ್ರ ಕರ್ನಾಟಕ, ಆಂಧ್ರ ಎರಡು ಸ್ಟೇಟ್ಗಳ ಒಂದು ಜಂಟಿ ಯೋಜನೆಯಾಗಿದೆ. ಸೊ ಹಾಗಾಗಿ ಎರಡು ರಾಜ್ಯಗಳಿಂದ ಇದು ನಿರ್ವಹಿಸಲ್ಪಡುತ್ತೆ ತುಂಗಭದ್ರಾ ಯೋಜನೆ. ತುಂಗಭದ್ರಾ ನದಿ ಕೃಷ್ಣಾ ನದಿಯ ಉಪನದಿ, ಮುಖ್ಯವಾಗಿ ಅದು ಕೃಷ್ಣಾ ನದಿಯನ್ನು ಆಂಧ್ರದಲ್ಲೇ ಸೇರುತ್ತೆ. ಜೊತೆಗೆ ಭೀಮಾ ನದಿಯನ್ನು ಕರ್ನಾಟಕದ ಯಾವ ಡಿಸ್ಟಿಕ್ಕಲ್ಲಿ ಸೇರುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್, ಭಾರತ ಹಾಗೂ ಚೈನಾಗಳ ಮಧ್ಯೆ ಇರುವ ಗಡಿರೇಖೆಯ ಹೆಸರು. ಭಾರತ ಮತ್ತು ಚೈನಾಗಳ ಮಧ್ಯೆ ಇರುವ ಗಡಿರೇಖೆಯ ಹೆಸರು ಯಾವುದು? ಖಂಡಿತ ಮ್ಯಾಕ್ಮೋಹನ್ ರೇಖೆ. ಓಕೆ, ಭಾರತ ಹಾಗೂ ಚೈನಾಗಳ ಮಧ್ಯೆ ಇರುವ ಗಡಿರೇಖೆಯ ಹೆಸರು ಮ್ಯಾಕ್ಮೋಹನ್ ರೇಖೆ. ಮತ್ತು ಭಾರತ ಮತ್ತು ಪಾಕಿಸ್ತಾನ ಗಡಿರೇಖೆಯ ಹೆಸರು ಅನ್ನೋದನ್ನು ಕಾಮೆಂಟ್ ಮಾಡಿ. ಓಕೆ, ಇಪ್ಪತ್ನಾಲ್ಕನೇ ಪ್ರಶ್ನೆ, ಅತ್ಯಂತ ಹಳೆಯ ಪರ್ವತಗಳು ಖಂಡಿತ ಅರಾವಳಿ ಪರ್ವತಗಳು. ಇದರ ಒಂದು ಅಂದಾಜು ವಯಸ್ಸು ಅದನ್ನು ಕಾಮೆಂಟ್ ಮಾಡಿ. ಇವೆಲ್ಲ ನಾನು ಕಾಮೆಂಟ್ ಮಾಡಿ ಅಂತ ಏನು ಹೇಳ್ತಿದ್ದನಲ್ಲ, ಎಲ್ಲ ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ, ಹಾಗಾಗಿ ನಿಮಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಿರೋದು. ಅತ್ಯಂತ ಹಳೆಯ ಪರ್ವತಗಳು ಅರಾವಳಿ ಪರ್ವತಗಳು. ಸೊ ಕೊನೆ ಪ್ರಶ್ನೆ, ಭಾರತದಲ್ಲಿ ಭಾರತದ ಈ ಭಾಗದಲ್ಲಿ ಲ್ಯಾಟ್ರೈಟ್ ಮಣ್ಣು ಕಂಡುಬರುತ್ತೆ. ಲ್ಯಾಟ್ರೈಟ್ ಮಣ್ಣು ಅಂತ ಕರಿತೀವಿ ಇದನ್ನು. ಸೊ ಈ ಲ್ಯಾಟ್ರೈಟ್ ಮಣ್ಣು ಕಂಡುಬರೋದು ಎಸ್ಪೆಷಲಿ ಪಶ್ಚಿಮ ಘಟ್ಟಗಳಲ್ಲಿ. ಈ ಲ್ಯಾಟ್ರೈಟ್ ಮಣ್ಣಲ್ಲಿ ಜಾಸ್ತಿ ಏನಿರುತ್ತೆ ಅಂದರೆ ಈ ಈ ಏನಂತಾರ ಈ ಸಾವಯವ ಪದಾರ್ಥಗಳು ಹೆಚ್ಚಿನ ಮಟ್ಟದಲ್ಲಿ ಕರಗೋಗಿರುತ್ತೆ. ಜೊತೆಗೆ ಈ ಮಣ್ಣಿನಲ್ಲಿ ಪ್ರಮುಖವಾಗಿ ಬೆಳೆಯುವ ಬೆಳೆ ಯಾವುದಂದರೆ ಗೋಡಂಬಿ. ಜೊತೆಗೆ ಸಾಕಷ್ಟು ಪ್ರಮಾಣದಲ್ಲಿ ಗೋಡಂಬಿ ಬೆಳೀತಾರೆ ಮತ್ತು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಭತ್ತವನ್ನು ಬೆಳೀತಾರೆ. ಬಟ್ ಲ್ಯಾಟ್ರೈಟ್ ಮಣ್ಣು ಕಂಡುಬರೋದು ಎಸ್ಪೆಷಲಿ ಪಶ್ಚಿಮ ಘಟ್ಟಗಳಲ್ಲಿ. ಓಕೆ, ಪಶ್ಚಿಮ ಘಟ್ಟಗಳಲ್ಲಿ ಈ ಲ್ಯಾಟ್ರೈಟ್ ಮಣ್ಣಿನ ಕೊರೆದ್ಬಿಟ್ಟು ಇಟ್ಟಿಗೆಗಳನ್ನು ಸಹ ಅವರು ಮಾಡಿಕೊಡ್ತಾರೆ. ಓಕೆ, ಇಷ್ಟು ಜಿ ಕೆ ಸೀರೀಸ್ನ ಆರನೇ ವಿಡಿಯೋದಲ್ಲಿ ಇರುವಂತಹ ಕ್ವಶನ್ಸ್ಗಳು. ಖಂಡಿತ ನಿಮಗೇನಾದರೂ ಹೇಳಬೇಕನ್ನಿಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ಜೊತೆಗೆ ನಾನು ಹೇಳಿ ನಾನು ನಿಮಗೇನು ಕಮೆಂಟ್ ಮಾಡಿ ಅಂತ ಹೇಳ್ತೀನಲ್ಲ ಅದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಿಮಗೆ ಎಕ್ಸಾಮ್ ಯೂಸ್ಫುಲ್ ಆಗಿರೋ ಒಂದು ಟಾಪಿಕನ್ನು ನಾನು ನಿಮ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಿರೋದು, ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನಲ್ಲಿ ಮುಗಿಸ್ತಿದ್ದೀನಿ. Once again all of you, thank you.